ಬೂದಿಹಾಳ-ಪೀರಾಪುರ ಏತ ನೀರಾವರಿ ಯೋಜನೆಯ ಅಂತಿಮ ಹಂತದ ಎಫ್ಐಸಿ ಕಾಮಗಾರಿಯನ್ನು ಪೂರ್ಣಗೊಳಿಸುವಂತೆ ಒತ್ತಾಯಿಸಿ ರೈತರು ನಡೆಸುತ್ತಿರುವ ಧರಣಿಗೆ ದೇವರಹಿಪ್ಪರಗಿ ಶಾಸಕ ರಾಜುಗೌಡ ಪಾಟೀಲ್ ಕುದರಿ ಸಾಲವಾಡಗಿ ಬೆಂಬಲ ಸೂಚಿಸಿದ್ದಾರೆ. ತಾಲೂಕಿನ ಕೊಡಗಾನೂರು ಗ್ರಾಮದ ಬಳಿ ನಡೆಯುತ್ತಿರುವ ನಾಲ್ಕನೇ ದಿನದ ಧರಣಿ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದ ಅವರು, ರೈತರ ಸಮಸ್ಯೆಗಳ ಬಗ್ಗೆ ತಮಗೆ ಅರಿವಿದೆ ಎಂದರು. ಮುಖ್ಯಮಂತ್ರಿಗಳು ಹಾಗೂ ನೀರಾವರಿ ಸಚಿವರೊಂದಿಗೆ ಈಗಾಗಲೇ ಮಾತನಾಡಿದ್ದು, ಅಗತ್ಯ ಡಿಪಿಆರ್ ತಯಾರಿಸಿ ಬೋರ್ಡ್ಗೆ ಕಳುಹಿಸುವಂತೆ ತಿಳಿಸಿದ್ದಾರೆ. ಈ ಕುರಿತು ಅಧಿಕಾರಿಗಳೊಂದಿಗೆ ಚರ್ಚಿಸಿರುವುದಾಗಿ ಹೇಳಿದರು. ನಾನು ಆತ್ಮಸಾಕ್ಷಿಗೆ ಅನುಗುಣವಾಗಿ ಕೆಲಸ ಮಾಡುತ್ತೇನೆ. ನನಗೆ ಯಾವುದೇ ಪ್ರಚಾರ ಬೇಡ. ನಾನು ಶಾಸಕನಲ್ಲ, ನಿಮ್ಮ ಸೇವಕ ಮಾತ್ರ ಎಂದು ಅವರು ಹೇಳಿದರು. ಹಿಂದಿನ ಅವಧಿಯಲ್ಲಿ ನಡೆದ ಬಗ್ಗೆ ಮಾತನಾಡುವುದಕ್ಕಿಂತ ಈಗ ಯೋಜನೆ ಪೂರ್ಣಗೊಳಿಸಲು ಹೇಗೆ ಸಾಧ್ಯ ಎಂಬುದರ ಬಗ್ಗೆ ಚಿಂತಿಸಬೇಕೆಂದು ಕರೆ ನೀಡಿದರು. ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನೀರಾವರಿ ಸಚಿವರೊಂದಿಗೆ ಮಾತನಾಡಲು ಸಿದ್ಧವಿದ್ದೇನೆ ಎಂದರು. ಸರ್ಕಾರದ ಮಟ್ಟದಲ್ಲಿ ಕೆಲಸವಾಗಬೇಕಾದರೆ ಕೆಲವು ಮಾರ್ಗಸೂಚಿಗಳನ್ನು ಅನುಸರಿಸಬೇಕಾಗುತ್ತದೆ. ಔಟ್ಲೆಟ್ಗಳ ಬಳಿ ಕೃಷಿ ಹೊಂಡ ಸ್ಥಾಪಿಸಿದರೆ ನೀರನ್ನು ಎಲ್ಲ ಹೊಲಗಳಿಗೂ ಹರಿಸಲು ಸಾಧ್ಯವಿದೆ ಎಂಬ ಸಲಹೆ ಬಂದಿದ್ದು, ರೈತರು ಸಿದ್ಧರಿದ್ದರೆ ಈ ಬಗ್ಗೆ ಅಧಿಕಾರಿಗಳೊಂದಿಗೆ ಮಾತನಾಡುತ್ತೇನೆ ಎಂದರು. ಪ್ರಗತಿಪರ ರೈತ ಮುಖಂಡರಾದ ಎಸ್ಎಸ್ ಪಾಟೀಲ್ ಅಸ್ಕಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬಸನಗೌಡ ವಣಿಕ್ಯಾಳ, ಜೆಡಿಎಸ್ ಜಿಲ್ಲಾ ಅಧ್ಯಕ್ಷ ಬಸನಗೌಡ ಮಾಡಗಿ, ಯಾದಗಿರಿ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಮಲ್ಲನಗೌಡ ಪಾಟೀಲ್ ಅವರು ಶಾಸಕ ರಾಜುಗೌಡರು ಸರ್ಕಾರದ ಮಟ್ಟದಲ್ಲಿ ಶಕ್ತಿ ಮೀರಿ ಪ್ರಯತ್ನಿಸಬೇಕು ಎಂದು ಹೇಳಿದರು. ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವರ ನಿರ್ಲಕ್ಷ್ಯವನ್ನು ಖಂಡಿಸಿದರು.
ಹೋರಾಟ ನೋಡಿದ್ರ ನನಗೆ ಆಕ್ಚುಲಿ ಬಹಳ ಖುಷಿ ಆಗ್ಯದ. ಯಾಕಂತ ಕೇಳ್ರಿ, ನಾನು ಸುಮ್ಮನೆ ನಾಟಕೀಯವಾಗಿ ರಾಜಕಾರಣ ಮಾಡಕ್ ಬಂದಿಲ್ಲ. ಯಾಕಂದ್ರ ನಮ್ ಗೌಡ್ರು ಹೇಳಿದ್ರು, ಏ ನಾವು ಖುದ್ ರೈತರು ಅಂತ ಹೇಳಿ.
ಬೇಡಿಕೆ ಈಡೇರಿಸದಿದ್ದರೆ ಮುಂದಿನ ಹಂತದಲ್ಲಿ ಉಗ್ರವಾದ ಹೋರಾಟ ನಡೆಸುವುದಾಗಿ, ಆಮರಣಾಂತ ಉಪವಾಸ ಕುಳಿತುಕೊಳ್ಳುವುದಾಗಿ ಎಚ್ಚರಿಸಿದರು.
ಅವ್ರು ಸುಳ್ಳು ಅಲ್ಲ, ಅವ್ರು ಹೊಲ ಬಿತ್ತಾಕತ್ತಿದ್ರು, ಬಿಡಿಸಿ ಕರ್ಕೊಂಡ್ ಬಂದೀನಿ.
ಈ ಧರಣಿಯಲ್ಲಿ ಪ್ರಭುಗೌಡ ಬಿರಾದಾರ್, ಗೂರನಗೌಡ ಪಾಟೀಲ್, ಮಡು ಸಾಹುಕಾರ್ ಬಿರಾದಾರ್, ಮಲ್ಲನಗೌಡ ಪೊಲೀಸ ಪಾಟೀಲ್, ಶಂಕರ್ಗೌಡ ದೇಸಾಯಿ, ಶರಣಭೂಪಾಲ ದೇಶ್ಮುಖ್, ಸುರೇಶ್ಕುಮಾರ್ ಇಂಗಲ್ಗೇರಿ, ಮಲ್ಲನಗೌಡ ಪಾಟೀಲ್, ರಾಜುಗೌಡ ಕೋಳೂರು, ರಾಜುಗೌಡ ಇಬ್ರಾಹಿಂಪುರ, ರಾಜುಗೌಡ ಗುಂಡಕನಾಳ, ಆನಂದಗೌಡ ಪಾಟೀಲ್, ಡಾಕ್ಟರ್ ಬಲವಂತರಾಯಗೌಡ ನಡಹಳ್ಳಿ, ಅಶೋಕ್ ಅಸ್ಕಿ, ಗುರುರಾಜ ಪಡಶೆಟ್ಟಿ ಸೇರಿದಂತೆ ಮೂವತ್ತೆಂಟು ಗ್ರಾಮಗಳ ರೈತ ಪ್ರತಿನಿಧಿಗಳು ಹಾಗೂ ವಿವಿಧ ರೈತ ಸಂಘಟನೆಗಳ ಮುಖ್ಯಸ್ಥರು ಭಾಗವಹಿಸಿದ್ದರು.
ನೀವು ಬರ್ರಿ, ನಾವು ರೈತರು, ನಮ್ ಮತ್ತೊಂದು ಉದ್ಯೋಗ ಇಲ್ಲ. ನಾವು ಬಸನಗೌಡ್ರು ನೀವು ಕೇಳಿ ಪರಿಚಯ ಇರೋದ ನಿಮ್ಗೆ ಅಗ್ನಿ ಇಲ್ಲ. ನಾವು ಬಿತ್ತಬೇಕು, ಏಳ್ಬೇಕು, ರೈತರ ಕಷ್ಟ ಸುಖ ಏನೈತೆ ಅನ್ನೋಂಥದ್ದು ನಮ್ಗೆ ಗುರ್ತದ. ಅದಕ್ಕ ನಾನು ಪ್ರಾಮಾಣಿಕವಾಗಿ ನಿಮ್ಗೆ ದಾಖಲೆ ಸಹಿತ ಕೊಡ್ತೀನಿ. ನಾನು ಅಧಿವೇಶನದಾಗ ಇದ್ರ ಬಗ್ಗೆ ಪ್ರಶ್ನೆ ಹಾಕೊಂಡಿನಿ. ನಾನು ಇನ್ನೊಂದು ನಿಮ್ಗೆಲ್ಲ ಗುರ್ತಿರ್ಲಿ, ನಾ ಟೀಕಾ ಮಾಡೋ ಮನುಷ್ಯ ಅಲ್ಲ, ನೀವು ಯಾರಿಗೂ ಬೈಯಂತ ಅಲ್ಲ. ಇಲ್ಲಿ ಸಂಘಟನೆಯವರು ಇವರು ಬೈತಾರೆ, ಆದ್ರೆ ನಂದೇನು ನೀವು ಹೇಳ್ದಂಗ ನಾ ಏನ್ ಎಮ್ ಎಲ್ ಎ ತಿಳ್ಕೊಂಡಿಲ್ಲ, ಏನಿಲ್ಲ.
ವರದಿ Sanganagouda Gavasavalagi, S C N T V news, Talikote.
ನಿಮ್ ಸೇವಾಕತ್ತೆ ತಿಳ್ಕೊಂಡಿನಿ. ನಿಮ್ ಸೇವಾ ಮಾಡೋದು ನನ್ ಧರ್ಮ ಅಂತ ನಾ ತಿಳ್ಕೊಂಡಿನಿ. ಹಿಂದಿನ ಸರ್ಕಾರದಾಗ ಹದಿಮೂರ್ ನೂರ ಎಂಬತ್ತು ಕೋಟಿ ರೂಪಾಯಿ ಖರ್ಚು ಮಾಡ್ಯಾರ. ಅದೇನ ಈ ಯೋಜನೆ ತಪ್ಪಾಗ್ಯದೋ ಸರಿ ಆಗ್ಯದೋ ಅದನ್ನ ವಿಚಾರ ಮಾಡಕ್ ಹೋಗುದಿಲ್ಲ. ಏನೋ ಒಂದು ಯೋಜನೆ ಮಾಡ್ಯಾರ ಹಿಂದಿನ ಸರ್ಕಾರ, ಹದಿಮೂರ್ ನೂರ ಎಂಬತ್ತು ಕೋಟಿ ಖರ್ಚು ಮಾಡ್ಯಾರ. ಇವತ್ತು ನೀವು ಇದನ್ನ ಎಫ್ ಐ ಸಿ ಮಾಡಿಕೊಟ್ರ ನಮ್ ರೈತರಿಗೆ ಐವತ್ ಸಾವಿರ ಎಕರೆ ನೀರಾವರಿ ಆಗ್ತದ. ಆ ಉದ್ದೇಶಕ್ಕ ನಾ ಮನವಿ ಮಾಡ್ತೀನಿ, ಯಾವುದೇ ಸರ್ಕಾರ ಇರ್ಲಿ ಏನಿರ್ಲಿ ಮಾನವೀಯತೆ ದೃಷ್ಟಿಯಿಂದ, ಯಾಕಂದ್ರೆ ಜನತಾದಳದವ್ ನಾ ಇರೋದ್ರಿಂದ ನನ್ನ ಸರ್ಕಾರ ಇಲ್ಲ ಅಲ್ಲಿ, ನನ್ನ ಸರ್ಕಾರ ನಮ್ಮ ಮುಖ್ಯಮಂತ್ರಿ ಇದ್ರೆ ಅದು ಬ್ಯಾರೆ ಐತಿ. ಆದ್ರೆ ಇವತ್ತು ಅದು ಇಲ್ಲ. ಇರ್ಲಾರ್ದಕ್ಕ ನಾ ಹೋಗಿ ಸಾಕಷ್ಟು ಸತಿ ಮನವಿ ಮಾಡ್ಕೊಂಡೀನಿ, ಮೀಟಿಂಗ್ ನಾಗೂ ಮಾತಾಡೀನಿ, ಮಾತಾಡಿದ್ದು ವಿಡಿಯೋ ಕ್ಲಿಪ್ಸ್ ಅದಾವ, ಬೇಕಂದ್ರೆ ತೋರಿಸ್ತೀನಿ. ಯಾಕಂದ್ರೆ ನೀವು ಯಾರು ಹೋರಾಟ ಮಾಡಿಲ್ಲ, ಯಾರು ಹೇಳಿಲ್ಲ ನನಗೆ. ಆದ್ರೆ ನನ್ ಡ್ಯೂಟಿ ಐತಿ, ಅದು ನನ್ ಕರ್ತವ್ಯ ಐತಿ, ನಾ ಮಾಡ್ಕೊಂಡ್ ಬಂದೀನಿ. ಅದೇ ರೀತಿ ಡಿ ಪಿ ಆರ್ ಮಾಡ್ಬೇಕಂತೇಳಿ ಮಾನ್ಯ ಜನ ಸಂಪನ್ಮೂಲ ಸಚಿವರು ನಮ್ಮ ಉಪಮುಖ್ಯಮಂತ್ರಿಗಳು ನನ್ನ ಪತ್ರದ ಮ್ಯಾಗ ಬರ್ದಾರ, ಇದನ್ನ ಡಿ ಪಿ ಆರ್ ಮಾಡಿ ಬೋರ್ಡಿಗೆ ಇಡ್ರಿ ಅಂತ ಹೇಳಿ. ನೀವು ನಾನು ನನ್ನ ರೈತರಿಗೆ ಪಕ್ಷಾತೀತವಾಗಿ ನಾನು ನಿಮಗೆ ಏನ್ರಿ ಜೆ ಡಿ ಎಸ್ ಅದು ತಿಳ್ಕೊಬ್ಯಾಡ್ರಿ, ಆ ಹಿಂದಿನ ಸರ್ಕಾರ ಎಷ್ಟು ಖರ್ಚು ಮಾಡ್ಯದ ಅದು ಉಪಯೋಗ ಆಗ್ಬೇಕು, ರೈತರಿಗೆ ಅನುಕೂಲ ಆಗ್ಬೇಕಂತ ದಯಮಾಡಿ ಕೈ ಮುಗಿದು ನೀವು ಮಾನವೀಯತೆ ದೃಷ್ಟಿಯಿಂದ ಮಾಡಕ್ ನಾ ಕೇಳ್ಕೊಂಡೇನಿ. ಕೇಳ್ಕೊಂಡಿದ್ದಕ್ಕ ಸ್ಪಂದಿಸಿ ಡಿ ಪಿ ಆರ್ ಮಾಡಕ್ ಬರ್ದಾರ. ಎಂ ಡಿ ಆಫೀಸಕ್ಕ ತಮ್ಗ್ ಗೊತ್ತಿರ್ಲಿ, ನಮ್ ಚೀಫ್ ಇಂಜಿನಿಯರ್ನ ಮತ್ ನಮ್ ಡಬ್ಲ್ಯೂ ಇಲ್ಲಿ ಸಂಬಂಧಪಟ್ಟವ್ರನ್ನ ಒಂದ್ ಮೂರ್ನಾಲ್ಕು ಸತಿ ಕರ್ಕೊಂಡ್ ಹೋಗಿಲ್ಲ ಅವ್ರನ್ನ ಬೆಂಗಳೂರ್ಕ. ಎಂ ಡಿ ಆಫೀಸ್ಗೆ ಹೋಗೋದು, ಡಿ ಪಿ ಆರ್ ಮಾಡಕ್ ಕೊಡತ್ತೆ. ಆ ಇರ್ಲಾರ್ದ ಕತ್ತಿ ಹೇಳ್ಯಾನ ಎಂ ಡಿ ನಿನ್ನೆ ಫೋನ್ ಹಚ್ಚ ನೀವು ಸ್ಟ್ರೈಕ್ ಕೂತಿಂದ. ಅವಾಗ ನಿನ್ನೆ ಅವನಿಗೂ ಬೈದೀನಿ, ನೀ ಮಾಡ್ತಾ ಇರೋದ್ ನನಗೆ ಯಾಕೋ ದೇವ್ರ ವರ ಕೊಟ್ರು ಪೂಜಾರಿ ವರ ಕೊಡಲ್ಲಿ. ಅದಕ್ಕೆ ಬೋರ್ಡಿಗೆ ಹೋಗಿ ಸ್ಯಾಂಕ್ಷನ್ ಆಗ್ಬೇಕಂದ್ರೆ ಮೊದ್ಲು ಡಿ ಪಿ ಆರ್ ಆಗ್ಬೇಕು. ಡಿ ಪಿ ಆರ್ ಅಂದ್ರೆ ಎಸ್ಟಿಮೇಟ್ ಆಗ್ಬೇಕು. ಇದು ಎಸ್ಟಿಮೇಟ್ ಆಗಾಕ್ ಬರ್ದಾರಿ. ಆ ಎಸ್ಟಿಮೇಟ್ ಆಗಾಕ ಒಂದರಿಂದ ಎರಡು ಕೋಟಿ ಖರ್ಚಾಗ್ತದ. ಮೊದ್ಲು ಇದು ಆಗ್ಬೇಕು. ಯಾಕಂದ್ರೆ ಸುಮ್ನೆ ನಾವು ಹೋರಾಟ ಮಾಡ್ತೀವಿ ಅಂದ್ಕೂಡ್ಲೆ ಒಮ್ಮೆ ಬೋರ್ಡಿಗೆ ಇಟ್ ಮಾಡಂಗಿಲ್ಲ ಅವ್ರು. ಈ ಡಿ ಪಿ ಆರ್ ಆದ್ಮ್ಯಾಗ ಅದು ಬೋರ್ಡಿಗೆ ಸಬ್ಮಿಟ್ ಆಗ್ತದ. ಆ ಬೋರ್ಡಿಗೆ ಸಬ್ಮಿಟ್ ಆದ್ಮ್ಯಾಗ ಐವತ್ ಕೋ ಹತ್ತು ಕೋಟಿಕಿನ ಮೇಲ್ಪಟ್ಟು ಇದ್ದಿದ್ದು ಕ್ಯಾಬಿನೆಟ್ ಬಂದು ಸಿ ಎಂ ನೇತೃತ್ವದಾಗ ಸ್ಯಾಂಕ್ಷನ್ ಆಗ್ಬೇಕಿದು. ಇದಕ್ಕೆ ಇಷ್ಟು ಪ್ರೊಸೀಜರ್ ಅದು. ಅದಕ್ಕ ನಾವೊಬ್ಬ ರೈತ ಇರೋದ್ರಿಂದ ನನ್ ಕೈಲಿ ಆಗಂತ ಪ್ರಯತ್ನ ನಾ ಮಾಡ್ಕೊಂಡು ಹೊಂಟೀನಿ. ಯಾಕಂದ್ರೆ ನನಗೂ ಒಂದ್ ಛಲ ಅದ, ಈ ಭಾಗದ ರೈತರು ನನಗೆ ಆಶೀರ್ವಾದ ಮಾಡ್ಯಾರ, ನಾ ಏನ್ರ ಮಾಡಿ ಅವ್ರಿಗೆ ನೀರ್ ಕೊಡ್ಬೇಕನ್ನಂತದ್. ಅದೇ ರೀತಿ ನಮ್ ಗೌಡ್ರ ಹೇಳಿದ್ರು, ಹಿರಿಯರು ಏನ್ ಹೇಳಿದ್ರು, ಕೃಷಿ ಹೊಂಡ ಮಾಡ್ಬೇಕು. ಇದನ್ನ ಆಲ್ರೆಡಿ ಈಗ ಎಂ ಡಿ ಅವ್ರ ಜೊತೆ ಚರ್ಚೆ ಮಾಡೀನಿ. ಕೆಲವೊಂದ್ ಕಡೆ ಮಂಡ್ಯನು ಎಲ್ಲಿ ಒಂದ್ ಕಡೆ ಇದನ್ನ ಮಾಡ್ಯಾರ. ಆದ್ರ ರೈತರು ಈಗೇನ ಅವ್ರು ಹೊಲ್ದಾಗ ಜಾಗ ಕೊಡ್ಬೇಕು, ಆ ಗೌಡ್ರ ಹೇಳ್ದಂಗ ಅವ್ರಿಗೆ ಸರ್ಕಾರದಿಂದ ಕಾಂಪನ್ಸೇಷನ್ ಬಾಂಡ್ ಮಾಡ್ಬೇಕು. ಈಗ ಕೆಲ ಬರ್ತದ ಎಮ್ ಎಲ್ ಎ ಏನಿದಪ್ಪ ನನ್ ಸಂಬಂಧ ಹೋರಾಟ ಮಾಡಾಕತ್ತಾನ ಅಂತ ಕ್ರೆಡಿಟ್ ಬರ್ತದ. ನೀರ್ ಬರ್ಲಿಲ್ಲ ಅಂದ್ರೆ ಅನ್ಯಾಯ ಆಗೋದ್ ನಿಮಗ. ನಾ ಈ ದಿಕ್ಕಿನಾಗ ವಿಚಾರ ಮಾಡುವಂತ ಮನುಷ್ಯ, ನಿಮ್ಗೆಲ್ಲಾ ಗೊತ್ತಿರ್ಲಿ. ಯಾಕಂದ್ರ ನಮ್ಮ ಆತ್ಮಸಾಕ್ಷಿ ಅನ್ನಂತದ್ದು ಒಂದ್ ಇರ್ತದ, ಅದಕ್ ವಂಚನೆ ಮಾಡ್ಕೊಳಕ್ ಹೋಗಂಗಿಲ್ಲ. ಯಾರ್ ಚಲೋ ರೀ ಸುಮಾರು ಅನ್ಲಿ ನನ್ನ ಆತ್ಮಸಾಕ್ಷಿಗೆ. ಯಾಕಂದ್ರ ನಿಮ್ಗೆ ಗೊತ್ತಿರ್ಲಿ, ನಾ ಅಧಿಕಾರನೂ ತಲೆಗೆ ಹಚ್ಕೊಂಡಿಲ್ಲ. ಮೊದ್ಲು ಹೆಂಗಿದ್ ಹಂಗೆ ಅದೀನಿ. ಇದು ಮುಂದ್ ಇರ್ತದ ಹೋಗ್ತದ ಅದ್ರ ಬಗ್ಗೆನೂ ಚಿಂತೆ ಇಲ್ಲ ನನಗ. ಆದ್ರ ಇರುತ್ತನ ನಾವ್ ಏನ್ ಮಾಡ್ತೀವಲ್ಲ ಅದು ಇಂಪಾರ್ಟೆಂಟ್ ಅಂತ ನಾನು.